ಕೃಷ್ಣ ಪ್ರವೀಣ್ ಹೆಬ್ಬಾಳ್. ಪ್ರಕಾಶ್ ಭೋಸ್ಲೆ ಇವರ ತಮ್ಮ ಪ್ರತಿಭೆಯನ್ನ ಈಗಾಗಲೇ ತೋರ್ತಾರೆ. ಎಪ್ಪತ್ತೆಂಟು ಕೆಜಿ ಭಾರ ಇರುವಂತಹ ಕಲ್ಲನ್ನ ಸಿಡಿ ಹೊಡೆದಿದ್ದಾರೆ ಪ್ರವೀಣ್ ಹೆಬ್ಬಾಳ್ ಅವರು. ಪ್ರಕಾಶ್ ಭೋಸ್ಲೆ ಈಗಾಗಲೇ ತಮ್ಮ ಪ್ರತಿಭೆಯನ್ನ ತೋರ್ತಾ ಇದ್ದಾರೆ.
ನೋಡ್ರಿ, ಐವತ್ತೈದನೇ ಐವತ್ತೈದು ಕೆ ಜಿ ಐತ್ರಿ ಕಲ್ಲ.
ಎಪ್ಪತ್ತೆಂಟು ಕೆಜಿ ಭಾರ ಇರುವಂತಹ ಕಲ್ಲನ್ನ ಸಿಡಿ ಹೊಡೆಯುವ ಮುಖಾಂತರ ತಮ್ಮ ಪ್ರತಿಭೆಯನ್ನ ತೋರ್ತಾ ಇದ್ದಾರೆ.
ಅರವತ್ತು ಕೆ ಜಿ ಕಲ್ಲು ಎತ್ಲಾತನ್ರಿ ಪ್ರಕಾಶ್ ಅಣ್ಣ.
ಹತ್ತೊಂಬತ್ತನೇ ಕಲ್ಲು ಎಂಬತ್ತು ಕೆಜಿ ಭಾರ ಇರುವಂತ ಕಲ್ಲು ಇದು ಸಂಗ್ರಾಣಿ ಕಲ್ಲು.
ನೋಡ್ರಿ ಅಣ್ಣನ ಶಕ್ತಿ ಹೆಂಗೈತ್ರಿ.
ಎಲ್ಲರೂ ಚಪ್ಪಾಳೆ ಮುಖಾಂತರ ಪ್ರತಿಭೆ ಪ್ರತಿಭಾವಂತ ಒಂದು
ಅರವತ್ತೈದು ಕೆ ಜಿ ನೋಡ್ರಿ
ಕ್ರೀಡಾ ಮನೋಭಾವವಿರುವಂತ ಎಲ್ಲ ಪ್ರೇಕ್ಷಕ.
ಹೆಂಗ್ ತೋರಿಸ್ತಾನ ಅಣ್ಣ, ಶಕ್ತಿ ಏಟೈತಿ ಅಣ್ಣಂದ.
ಎಂಬತ್ತೆರಡು ಕೆಜಿ ಭಾರ ಇರುವಂತ ಇಪ್ಪತ್ತು ತಮ್ಮ ಪ್ರತಿಭೆಯನ್ನ ಈಗಾಗಲೇ ತೋರ್ತಾ ಇದ್ದಾರೆ. ಅದೇ ತರನಾಗಿ ಸೂರ ಸುರೇಶ್ ಸಿಟ್ನಾಳ್ ಅವರು ಕೂಡ ತಮ್ಮ ಕಸರತ್ತನ್ನ. ಸಂಗ್ರಾಣಿ ಕಲ್ಲು ಇದು.
ಅರವತ್ತೈದು ಕೆ ಜಿ ಕಲ್ರಿ ನೋಡ್ರಿ. ಅಣ್ಣಂದ ವೇಟ್ ಮೀರಿ
ಪ್ರವೀಣ್ ಹೆಬ್ಬಾಳ್ ಎಂಬತ್ತೆರಡು ಕೆಜಿ ಭಾರ ಇರುವಂತ ಕಲ್ಲನ್ನ ಸಿಡಿ ಹೊಡೆಯುವ ಮುಖಾಂತರ ಚಪ್ಪಾಳಿ ಮುಖಾಂತರ ಎಲ್ಲ ಪ್ರೇಕ್ಷಕರು ಅವರಿಗೆ ಪ್ರೋತ್ಸಾಹ ತಮ್ಮ ಪ್ರತಿಭೆಯನ್ನ ತೋರ್ತಾ ಇದ್ದಾರೆ.
ಎಪ್ಪತ್ತೈದು ಕೆ ಜಿ ಕಲ್ಲು ಎತ್ಲಾಕತ್ತಾನ್ರಿ ಪ್ರಕಾಶ್ ಭೋಸ್ಲೆ. ಪ್ರಕಾಶನ ಎಪ್ಪತ್ತೈದು ಕೆ ಜಿ ಕಲ್ಲು ಎತ್ಲತ್ತಾನ ನೋಡ್ರಿ. ನೋಡ್ರಿ.
ಎಂಬತ್ನಾಲ್ಕು ಕೆಜಿ ಪ್ರಕಾಶ್ ಭೋಸ್ಲೆ ಅವರು ಕೂಡ ತಮ್ಮ ಪ್ರತಿಭೆಯನ್ನ ತೋರ್ತಾ ಇದ್ದಾರೆ. ಅವರಿಗೂ ಕೂಡ
दो दो दोघांचं चालू आहे, दोघांचं चालू आहे.
ಧನ್ಯವಾದಗಳನ್ನ ಸಲ್ಲಿಸ್ತಾ ಈಗ ಮುಂದಿನ ತಯಾರಿ ಗುರುರಾಜ್ ನಾಗನೂರ್ ನಾಗೂರ್ ಗುರುರಾಜ್ ನಾಗೂರ್ ಅವರು ಕೂಡ ಮುಂದಿನ ತಯಾರಿಯಲ್ಲಿ ಇರಬೇಕು. ಪ್ರಕಾಶ್ ಭೋಸ್ಲೆ
ಎಪ್ಪತ್ತೊಂದು ಕೆ ಜಿ ಎತ್ಲತ್ತಾನ ನೋಡ್ರಿ ಪ್ರಕಾಶ್ ಭೋಸ್ಲೆ.
ಎಪ್- ಎಪ್ಪತ್ತೊಂದು ಕೆಜಿ ಹದಿನೈದು ಕೆ ಹದಿನೈದನೇ ಸುರೇಶ್ ಬಿಸ್ನಾಳ್ ಇವರು ಕೂಡ ತಮ್ಮ ಪ್ರತಿಭೆಯನ್ನ ತೋರ್ತಾ ಇದ್ದಾರೆ. ಮುಂದಿನ ತಯಾರಿ ಗುರುರಾಜ್ ನಾಗೋರ್. ಮುಂದಿನ ತಯಾರಿಯಲ್ಲಿರಬೇಕು ಗುರುರಾಜ್ ನಾಗೋರ್. ಎಂಬತ್ತೆಂಟು ಕೆಜಿ ಭಾರ ಇರುವಂತಹ ಕಲ್ಲನ್ನ ಪ್ರಕಾಶ್ ಭೋಸ್ಲೆ ಎಪ್ಪತ್ ಎಪ್ಪತ್ ಪ್ರಕಾಶ್ ಭೋಸ್ಲೆ ಅವರು ಕೂಡ ತಮ್ಮ ಪ್ರತಿಭೆ ಪ್ರತಿಭೆಯನ್ನ ತೋರ್ತಾ ಇದ್ದಾರೆ. ಈಗಾಗಲೇ ಪ್ರವೀಣ್ ಹೆಬ್ಬಾಳ್ ಅವರು ಎಂಬತ್ತೆಂಟು ಕೆಜಿ ಭಾರ ಇರುವಂತ ಕಲ್ಲನ್ನ ಸಿಡಿ ಹೊಡೆದಿದ್ದಾರೆ. ಈಗ ತೊಂಬತ್ತೆರಡು ಕೆಜಿ ಭಾರ ಇರುವಂತ ಕಲ್ಲು ನೋಡ್ರಿ, ಮುಂದಿನ ಕಲ್ಲು. ಈಗ ತೊಂಬತ್ತೆರಡು ಕೆಜಿ ಭಾರ ಇರುವಂತ ಕಲ್ಲು ಇದು. ಪ್ರವೀಣ್ ಹೆಬ್ಬಾಳ್. ತೊಂಬತ್ತೆರಡು ಕೆಜಿ ಭಾರ ಇರುವಂತ ಸಂಗ್ರಾಣಿ ಕಲ್ಲಿದು. ಪ್ರವೀಣ್ ಹೆಬ್ಬಾಳ್ ಅವರು ಈಗಾಗಲೇ ಎಂಬತ್ತೆಂಟು ಕೆಜಿ ಎಂಬತ್ತೆಂಟು ಕೆಜಿ. ಪ್ರವೀಣ್ ಹೆಬ್ಬಾಳ್ ಅವರಿಗೆ ಮಾಜಿ ಪೈಲ್ವಾನರಾದಂತ ರವತಪ್ಪ ಶಿವಪ್ಪ ಮಟ್ಟಿಹಾಳ್ ಗ್ರಾಮ ಪಂಚಾಯತಿ ಸದಸ್ಯರು ಇವರು ಒಂದ್ ನೂರು ರೂಪಾಯಿ ಕಾಣಿಕೆಯನ್ನ ನೀಡಿದ್ದಾರೆ. ಪ್ರಕಾಶ್ ಭೋಸ್ಲೆ ಅವರು ತಮ್ಮ ಪ್ರತಿಭೆಯನ್ನ ತೋರ್ತಾ ಇದ್ದಾರೆ. ಗುರುರಾಜ್ ನಾಗೂರ್ ಜಲ್ದಿ ತಮ್ಮ ಒಂದು ಪ್ರತಿಭೆಯನ್ನು ತೋರ್ಬೇಕು. ಗುರುರಾಜ್ ನಾಗೂರ್ ಅವರು.
ಜಗ.
ಪ್ರಕಾಶ್ ಭೋಸ್ಲೆ.
ಏ.
ಸುರೇಶ್ ಬಿಸ್ನಾಳ್, ಬಸವರಾಜ್ ಗೌಡ್, ಯಮನಪ್ಪ ಗೌಡ್ ಪಾಟೀಲ್ ಪ್ರಗತಿಪರ ರೈತರು ಇವರು ಕೂಡ ಮಾಡಿದ್ದಾರೆ. ಅದೇ ತರನಾಗಿ ಬೆಳ್ಳಿ ಕಡೆಯನ್ನ ಅಣ್ಣಪ್ಪ ಅ ಸಲಗರ್ ಇವರು ಕೂಡ ಮಾಡಿದ್ದಾರೆ. ಅದೇ ತರನಾಗಿ ದ್ವಿತೀಯ ಬಹುಮಾನವನ್ನ ನಾಲ್ಕು ಸಾವಿರದ ಒಂದನ್ನ ಶ್ರೀ ಪರಮೇಶ್ವರ ದುಂಡಪ್ಪ ಸರೂರ್ ಪ್ರಗತಿಪರ ರೈತರು ಇವರು ಕೂಡ ಮಾಡಿದ್ದಾರೆ. ಪ್ರಕಾಶ್ ಭೋಸಲೆ ಅವರು ಹದಿನೆಂಟನೇ ಕಲ್ಲಿದು ಇವರು ಕೂಡ ಮಾಡಿದ್ದಾರೆ. ಬರ್ ಸುರೇಶ್ ಬಿಸ್ನಾಳ್ ಹದಿನೆಂಟನೇ ಕಲ್ಲಿದು. ಸುರೇಶ್ ಬಿಸ್ನಾಳ್ ಹದಿನೆಂಟನೇ ಕಲ್ಲು. ಎಂಬತ್ತು ಕೆಜಿ ಬಾರು ಇರುವಂತ ಕಲ್ಲು. ಪ್ರಕಾಶ್ ಭೋಸ್ಲೆ ಅವರು ತಮ್ಮ ಪ್ರತಿಭೆಯನ್ನ ತೋರ್ತಾ ಇದ್ದಾರೆ. ಎಂಬತ್ತು ಕೆಜಿ ಭಾರ ಇರುವಂತ ಕಲ್ಲು ಬಿಸ್ನಾಳ್. ಈಗಾಗಲೇ ಎಪ್ಪತ್ತೆಂಟು ಕೆಜಿ ಭಾರವನ್ನ ಸಿಡಿ ಹೊಡೆಯುವ ಮುಖಾಂತರ ಈಗ ಎಂಬತ್ತು ಕೆಜಿ ಭಾರ ಇರುವಂತ ಕಲ್ಲಿದು ಸುರೇಶ್ ಬಿಸ್ನಾಳ್. ಸುರೇಶ್ ಬಿಸ್ನಾಳ್ ಎಂಬತ್ತು ಕೆಜಿ ಭಾರವಿರುವಂತ ಕಲ್ಲನ್ನ ಸಿಡಿ ಹೊಡೆಯುವ ಮುಖಾಂತರ ತಮ್ಮ ಪ್ರತಿಭೆಯನ್ನ ತೋರ್ತಾ ಇದ್ದಾರೆ.
ಹ್ಮ್.
ಪ್ರಕಾಶ್ ಭೋಸ್ಲೆ ಅವರು ಎಂಬತ್ತು ಕೆಜಿ ಭಾರ ಇರುವಂತ ಕಲ್ಲನ್ನ ಎರಡನೇ ಚಾನ್ಸ್ ಇದು.
ಜಗೆ.